Sir ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಡಕಟ್ಟಿನ ಕೂರಿಗೆ ತುಂಬಾ ಫೇಮಸ್ ಉತ್ತರ ಕರ್ನಾಟಕ ಸೈಡಲ್ಲಿ. ಸೊ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಹೇಳಿ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರಿ, ನಮಸ್ಕಾರ ಸರ್. ನಾನು ಶರೀಫ್ ಅಬ್ದುಲ್ ಖಾದರ್ ನಡ್ಕಟ್ಟಿನ್, ಬೃಹತ್ ಪ್ರಮಾಣದ ಕೃಷಿ ಉಪಕರಣಗಳ ತಯಾರಕ, ವಿಶ್ವಶಾಂತಿ ಕೃಷಿ ಸಂಶೋಧನಾ ಕೇಂದ್ರ ಅಣ್ಣಿಗೇರಿ. ನಾವು ಬಂದು ಕೃಷಿಗೆ ಸಂಬಂಧಪಟ್ಟಾಗೆ ಬಿತ್ತನೆ ಮಷೀನನ್ನು ತಯಾರಿಸ್ತೀವಿ. ಒಂದು ದೊಡ್ಡ ಮಟ್ಟದೊಳಗೆ ನಾವು ಕೃಷಿ ಉಪಕರಣಗಳನ್ನ ತಯಾರಿಸ್ತೀವಿ. ಜೊತೆಗೆ ಬಿತ್ತೋ ಒಂದು ಕೂರಿಗೆ ಏನ ಹೇಳ್ತೀವಿ, ಇದನ್ನ ನಾವು ತಯಾರಿಸ್ತೀವಿ, ದೊಡ್ಡ ಪ್ರಮಾಣದಲ್ಲಿ ತಯಾರಿಸ್ತೀವಿ. ಇಡೀ ರಾಜ್ಯಕ್ಕೇನೆ ನಾವು ಒಂದು ಸಪ್ಲೈನ ಕೊಡ್ತಾ ಇದ್ದೀವಿ. ಕೃಷಿ ಬಳಗಕ್ಕೆ ಸಪ್ಲೈ ಕೊಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಗೆ ಒಂದರಂತೆ ಒಂದು ಡೀಲರ್ ಅನ್ನ ನೇಮಿಸಿ ಕೃಷಿ ಉಪಕರಣಗಳನ್ನ ಕೊಡುವಂತದ್ದು ಒಂದು ಯೋಜನೆಯನ್ನ ಮಾಡಿದೀವಿ. ಮತ್ತೆ ಬಿತ್ತನೆ ಮಷೀನು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ತಯಾರಿಸ್ತಾ ಇದೀವಿ. ಈಗ ಮೊದಲೆಲ್ಲ ಒಂದು ನಾರ್ಮಲ್ ಕ್ವಾಲಿಟಿ ಒಳಗೆ ಬರ್ತಿತ್ತು ನಮ್ದು.
ಓಕೆ,
ಈಗ ಬಂದು ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ಬಿತ್ತನೆ ಮಷೀನ್ ಅನ್ನ ಮಾಡ್ತಾ ಇದ್ದೀವಿ. ರೈತರಿಗೆ ಇದರಿಂದ ಸಾಕಷ್ಟು ಒಂದು ಅನುಕೂಲತೆ ಮತ್ತು ಲಾಭ ಆಗ್ತಾ ಇದೆ. ಜೊತೆಗೆ ಕೃಷಿ ಮೇಳದ್ದು ಒಂದು ರೈತರ ಒಂದು ಹಬ್ಬ, ಎಲ್ಲ ರೈತರು ಬಂದಿದ್ದಾರೆ, ನೋಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದಾರೆ. ಅವ್ರವ್ರ ಒಂದು ವಿಚಾರಕ್ಕೆ ತಕ್ಕ ಹಾಗೆ, ಒಂದು ತಿಳುವಳಿಕೆಗೆ ತಕ್ಕ ಹಾಗೆ ಒಂದು ಕ್ವಾಲಿಟಿಯನ್ನ ನೋಡ್ತಾರ. ಯಾವ್ದು ಒಳ್ಳೇದಿದೆ, ಯಾವ್ದು ಕೆಟ್ಟದಿದೆ ಪರಿಶೀಲನೆ ಮಾಡ್ತಾರ.
ಹೌದು.
ಮತ್ತೆ ಅವ್ರ ಹಬ್ಬ, ಅವ್ರಿಗೊಂದು ಒಂದು ಖುಷಿ ಸುದಿನ ಇವತ್ತು. ಇವತ್ತೇನಿದೆ ಅಂದ್ರೆ ಒಂದು 4 ದಿನ ಇದು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಒಂದು ಕೃಷಿ ಮೇಳ ಆಗುತ್ತೆ. ಇದ್ರದ್ದು ಒಂದು ಬಹಳ ಒಂದು ಹಬ್ಬ ಅವ್ರಿಗೆ, ರೈತರ ಹಬ್ಬ ಇದು. ಆ ಹಬ್ಬದ ಒಂದು ಸಡಗರದಲ್ಲಿ ಅವರೆಲ್ಲ ಉಪಕರಣಗಳನ್ನು ನೋಡ್ತಾರ. ನಮ್ಮ ಒಂದು ಸ್ಟಾಲ್ ನಲ್ಲಿ ಬಂದು ಬಿತ್ತನೆ ಕೂರ್ಗೆ, ರೋಟಾವೇಟರು ಮತ್ತೆ MB plough ನೇಗಿಲುಗಳನ್ನ ಎಲ್ಲ ನೋಡಿ ಬಹಳ ಸಂತೋಷ ಪಟ್ಟಿದಾರ. ಮತ್ತೆ ಹೇಳ್ತಾ ಇದಾರ, ಏನು ಬಹಳ ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ತಯಾರು ಮಾಡ್ಕೊಂಡ್ ಬಂದಿದ್ದೀರ ಅಂತ ಹೇಳಿ ಹೇಳ್ತಾ ಇದಾರೆ ಸರ್.
ಸೊ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್, ಯಾವ ತರ ಇದು?
ಸರಿ ಸರ್, ಇದು ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ತಯಾರಿಸಿದೀವಿ ಇದನ್ನ. ಒಂದು ಏನೋ ಒಂದು ಸ್ಟ್ಯಾಂಡರ್ಡ್, ಒಂದು ಇಟಾಲಿಯನ್ ಒಂದು ಸ್ಟ್ಯಾಂಡರ್ಡ್ ಏನಿದೆ ಆ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು ನಾವು ಇದನ್ನ ಕೂರಿಗೆಯನ್ನ ತಯಾರಿಸಿದೀವಿ. ನೀವು ನೋಡ್ಬೋದು, ಅದರದೊಂದು ಔಟ್ಲುಕ್ ಯಾವ ರೀತಿ ಇದೆ ಅನ್ನೋದು ನೀವು ಕಣ್ಣಾರೆ ನೋಡ್ಬೋದು. ಕೆಲವೊಂದಿಷ್ಟು ಅದರೊಳಗ ಸಣ್ಣ ಸಣ್ಣ ಒಂದು ತೊಂದರೆಗಳಿದ್ವು, ಅವನ್ನೆಲ್ಲ ತೊಂದರೆಗಳನ್ನ ಪರಿಹರಿಸಿ ಈಗ ಮತ್ತೊಮ್ಮೆ ನಾವು ಮತ್ತೆ ಯೂನಿವರ್ಸಿಟಿಗೆ ಮತ್ತೆ ರೈತರಿಗೆ ಅದನ್ನ ತೋರಿಸ್ಲಿಕ್ಕೆ ತಂದಿದ್ದೀವಿ ಸರ್.
ರೈತರಿಂದ ಫೀಡ್ಬ್ಯಾಕ್ ತಗೊಂಡು ಅದನ್ನ ನೀವು ಕರೆಕ್ಷನ್ ಮಾಡ್ತೀರಾ?
Correct sir, correct. ನಾವು ರೈತರಿಂದ ಸಾಕಷ್ಟು ಫೀಡ್ಬ್ಯಾಕ್ ಅನ್ನ ತೋಳ್ತೀವಿ. ಜೊತೆಗೆ ಅದು ಏನು ಒಂದು ಒಳ್ಳೇದಿದೆ, ಅದು ಏನ್ ಬೆಳವಣಿಗೆಗೆ ಏನ್ ಸಹಕಾರ ಇದೆ, ರೈತರಿಗೆ ಏನು ಒಳ್ಳೇದಾಗೋದಿದೆ, ಅದನ್ನ ಮಾಡಿಕೊಡುವಂತದ್ದು ಒಂದು ವ್ಯವಸ್ಥೆನ ನಾವು ಮಾಡ್ತೀವಿ ಸರ್.
ಸೊ ಎಲ್ಲ ಸ್ಪೇರ್ ಎಲ್ಲ ನೀವೇ ತಯಾರು ಮಾಡ್ತೀರಾ ಇಲ್ಲ ಹೊರಗಡೆಯಿಂದ ಏನಾದ್ರು ತಂದು ಮಾಡ್ತೀರಾ? ಯಾವ
ಇಲ್ಲ ಸರ್, ಇದು ಎಲ್ಲ ನಮ್ದು ಇನ್ನೌಸೇ ಇದೆ, ಯಾವುದು ಹೊರಗಡೆಯಿಂದ ನಾವು ಮಾಡಲ್ಲ. ಎಲ್ಲ ಆಲ್ಮೋಸ್ಟ್ ಆಲ್ ನಮ್ಮಲ್ಲೇನೆ ನಾವು ರೆಡಿ ಮಾಡಿ 3-4 ಯೂನಿಟ್ಗಳಿದಾವೆ ನಮ್ಮ, ಅದರಲ್ಲೆಲ್ಲ ನಾವು ತಯಾರಿಸಿ ಇದನ್ನ ರೈತರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಸರ್.
ಪ್ರತಿಯೊಂದು ಪಾರ್ಟ್ಸು ನಿಮ್ದೇ ಅಲ್ಲ?
ಈಗ ಮತ್ತೊಂದು ವಿಶೇಷ ಏನಂದ್ರ ನಮ್ಮ ಈ ಬಿತ್ತನೆ ಮಷೀನ್ಗೆ ನಾವು ಪೇಟೆಂಟ್ ಅನ್ನ ಪಡೆದುಕೊಂಡಿವಿ ಸರ್. ಇದನ್ನ ಈಗ ಇದು ನಮ್ಮ ಭಾರತ ದೇಶದೊಳಗ ಒಂದು ಹೆಮ್ಮೆ ಪಡುವಂತ ಒಂದು ವಿಷಯ. ಯಾಕಂದ್ರ ನಮ್ಮ ತಂದೆಯವರು ನಿಮ್ಗೆ ಗೊತ್ತಿರೋ ಹಾಗೆ ರಾಷ್ಟ್ರ ಪ್ರಶಸ್ತಿ ವಿಜೇತರು ಪದ್ಮಶ್ರೀ ಡಾಕ್ಟರ್ ಅಬ್ದುಲ್ ಖಾದರ್ ನಡಕಟ್ಟಿನವರು. ಅವರೊಂದು ಪರಿಶ್ರಮ, ಅವ್ರದೊಂದು ದೂರಾಲೋಚನೆ, ಒಂದು ಏನೊಂದು ರೈತ ಫಾರ್ಮರ್ ಕಮ್ಯುನಿಟಿಗೆ ಏನೋ ಒಂದು ಒಳ್ಳೇದು ಕೊಡ್ಬೇಕನ್ನೋ ಒಂದು ವಿಚಾರದೊಳಗೆ ಪ್ರಯತ್ನ ಇತ್ತು. ಆ ದಿಶೆಯೊಳಗೆ ಒಂದು ಕೂರಿಗೆಯನ್ನು ಅವರು ತುಂಬಾ ಹಿಂದೆನೆ ಒಂದು ಸಂಶೋಧನೆ ಮಾಡಿ ಇಟ್ಟಿದ್ರು. ಅದನ್ನ ಈಗ ಪೇಟೆಂಟ್ ಪಡ್ಕೊಳ್ಳೋರು ಪಡ್ಕೊಂಡು ನಾವು ಅದನ್ನ ಈಗ ಒಂದು ನಮ್ಮದೊಂದು ಬೌದ್ಧಿಕ ಹಕ್ಕನ್ನ ಅದ್ರ ಮೇಲೆ ಪಡ್ಕೊಂಡಿದೀವಿ ಸರ್.
ಓಕೆ ಸರ್, ಕೃಷಿ ಮೇಳದಲ್ಲಿ ಏನು ಆಫರ್ ಕೊಡ್ತಾ ಇದ್ದೀರಾ ಸರ್ ಇದು?
ಈಗ ಹೋದ ವರ್ಷ ನಾವು ಲಾಂಚ್ ಮಾಡಿದಾಗ ಒಂದು 501 ಕೂರ್ಗಿ ಹಳೆ ದರದಲ್ಲೇನೆ ಕೊಟ್ಟಿದೀವಿ ಸರ್. ಈಗ ಕೃಷಿ ಮೇಳದಲ್ಲಿ ನಾವು ಊಟ ಬಿಟ್ರು ಪ್ಲಸ್ ಮತ್ತೆ ನೇಗಿಲಕ್ಕೆ ನಾವು ಈ ಸಲ ಒಂದು ಆಫರ್ನ ಇಟ್ಟಿದೀವಿ.
ಹೌದು,
ಏನೊಂದು ಸರ್ಕಾರಿ ಯೋಜನೆಯಲ್ಲಿ ಒಂದು ಏನು ಫಾರ್ಮರ್ ಶೇರ್ ಇದೆ, ರೈತರ ವಂತಿಕೆ ಅಂತ ಹೇಳ್ತೀವಿ ನಾವು. ಆ ರೈತರ ವಂತಿಕೆಯಲ್ಲೇನೆ 101 ನೇಗಿಲ ಮತ್ತೆ 101 ರೂಟೋವೇಟರ್ ಕೊಡುವಂತದ್ದು ಒಂದು ಘೋಷಣೆಯನ್ನ ಮಾಡಿದೀವಿ. ಆ ಪ್ರಕಾರ ಈಗ 101 ರೂಟೋವೇಟರ್ ಆಲ್ರೆಡಿ ಬುಕ್ ಆಗಿದೆ, ನಮ್ಮ ಹತ್ರ ಬುಕ್ ಆಗಿದೆ.
ಬುಕ್ ಆಗಿದೆ ಆಲ್ರೆಡಿ.
ಮತ್ತೆ ನೇಗಿಲು ಬಂದು ಅದು ಒಂದು 80ರವರೆಗೂ ಬುಕ್ ಆಗಿದೆ. ಇನ್ನೊಂದು 20 ಮಾತ್ರ ಅದರಲ್ಲಿ ಉಳಿದಿದೆ. ಇವತ್ತು ನಾಳೆ ಅಂದ್ರೆ ಅದು ಕಂಪ್ಲೀಟ್ ಆಗುತ್ತೆ. 101 ರೈತರಿಗೆ ನಾವು ನೇಗಿಲ ಪ್ಲಸ್ ರೂಟೋವೇಟರ್ ಕೊಡ್ತಾ ಇದೀವಿ ಸರ್.
ಓಕೆ,
ಕೃಷಿ ಮೇಳದಲ್ಲಿ ಕೊಡ್ತಾ ಇದೀವಿ ಸರ್.
ಕೃಷಿ ಮೇಳದಲ್ಲಿ, ಎಸ್ಪೆಷಲಿ ಕೃಷಿ ಮೇಳದಲ್ಲಿ.
ವಿಶೇಷವಾಗಿ ಈ ಕೃಷಿ ಮೇಳದ ಒಂದು ಹಬ್ಬದ ಒಂದು ರೈತರ ಹಬ್ಬದ ಒಂದು ಶುಭ ಗಳಿಗೆಯಲ್ಲಿ ಅದನ್ನ ಕೊಡ್ತಾ ಇದೀವಿ ಸರ್.
ಓಕೆ.
ಸರ್, ಇದರಲ್ಲಿ ಯಾವ್ಯಾವ ಬೀಜ ಬಿತ್ತನೆ ಮಾಡ್ಬೋದು?
ಸರ್, ಈ ಬಿತ್ತನೆ ಮಷೀನ್ ಅಲ್ಲಿ ನಾವು ಪ್ರತಿಯೊಂದು ಕಾಳನ್ನು ಬಿತ್ತನೆ ಮಾಡ್ಬೋದು. ಅಂದ್ರೆ ನಾವು A to Z ಯಾವ್ದು ಒಂದು ತರದ ಬೀಜ ಇದಾವಲ್ಲ, ಈಗ ನಾವು ನೋಡ್ತೀವಿ, ಎಲ್ಲ ಬೀಜಗಳನ್ನ ಇದರಲ್ಲಿ ಬಿತ್ತನೆ ಮಾಡ್ಬೋದು ಸರ್. ಯಾವ್ದು ಬರಲ್ಲ ಅನ್ನುವಂಥದ್ದು ಯಾವ್ದು ಇಲ್ಲ ಸರ್. ನೀವು ಸಣ್ಣದ ಒಂದು ಉಳ್ಳಿ ಬೀಜ ಅಂದ್ರೆ ನಾವು ಉಳ್ಳಾಗಡ್ಡಿ ಬೀಜ ಅಂತ ಹೇಳ್ತೀವಿ, ಆ ಬೀಜ ಸರ್ ಖಂಡಿತ ಖಂಡಿತ ರಾಗಿನೂ ಬಿತ್ತನೆ ಮಾಡ್ಬೋದು ಸರ್.
ಅಂದ್ರೆ ರಾಗಿನೂ ಮಾಡ್ಬೋದು. ರಾಗಿ.
ರಾಗಿಯಿಂದ ಹಿಡ್ಕೊಂಡು ನೀವು ದೊಡ್ಡ ಕಾಳು ಶೇಂಗಾದ ಕಾಳು ಅಂತ ಹೇಳ್ತೀವಿ, ಅಲ್ಲಿವರೆಗೂ ಇದನ್ನ ಬಿತ್ತನೆ ಮಾಡ್ಬೋದು ಸರ್.
ಸೊ ಏನಾದ್ರು ಜಾಲದ ಥರ ಅದೇನ ಚೇಂಜ್ ಮಾಡ್ಬೇಕಾದ್ರೆ?
ಹಾ, ಈ ಕಡೆ ಇದ್ರದ್ದು ಒಂದು ಇದು ಬರುತ್ತೆ ಸರ್, ಹಾಲರ್ ಅಂತ ಹೇಳ್ತೀವಿ ನಾವು.
ಹಾಂ
ಹಾಲರು ಮತ್ತೆ ಸ್ಪಾಂಜ್ ಇದು ಬರುತ್ತೆ.
ಹಾಂ.
ಈ ಇದೊಂದು ಜರಡಿ ಚೇಂಜ್ ಮಾಡಿದ್ರೆ ಅಂದ್ರೆ ಹಾಲರ್ ಪ್ಲಾಸ್ಟಿಕ್ ನೈಲಾನ್ ಹಾಲರ್ ಇದೆಯಲ್ಲ, ಅದನ್ನ ಚೇಂಜ್ ಮಾಡಿದ್ರೆ ನೀವು ಬೇರೆ ಬಿತ್ತನೆಗೆ ಹೋಗ್ಬೋದು, ಸೀದಾ ಸೀದಾ ಬೇರೆ ಬಿತ್ತನೆಗೆ ಹೋಗ್ಬೋದು. ಸಿಂಪಲ್ ಒಂದು ಟೆಕ್ನಾಲಜಿಯಲ್ಲಿ ಇದನ್ನ ರೆಡಿ ಮಾಡಿದ್ವಿ ಸರ್ ನಾವು. ಯಾವುದೇ ರೀತಿ ಜಂಜಾಟ ಇಲ್ಲ ರೈತರಿಗೆ. ಇದು ಒಂದು ಮನವರಿಕೆ ಆಗಿದೆ. ಈಗ ರೈತರು ಏನ್ ಹೇಳ್ತಾರಂದ್ರೆ ನಡಕಟ್ಟಿನ ಕೂರ್ಗಿ ತಗೊಂಡ್ರೆ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಮತ್ತೆ ಒಂದು ಸುಶಲಿತವಾದ ಒಂದು ಕೆಲಸ ಆಗ್ತದ ಅಂತ ಹೇಳಿ ರೈತರು ಹೇಳ್ತಾರೆ ಸರ್.
ನನ್ನ ಫೋಟೋನ ಹಿಂಗೆ ನಾಲ್ಕೈದು ಜನ ನಿಂತು ನೋಡು.